ಡಬಲ್ ಡಬಲ್ ಮಾತಾಡ್ತೀನಿ. ಕನ್ನಡ ಕನ್ನಡ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸಾಕಷ್ಟು ಅಪರಾಧ ಕೃತ್ಯಗಳು ನಡೆದಿದ್ದು, ಅದು ಕೊಲೆ ಇರ್ಬೋದು, ಕೊಲೆ ಪ್ರಯತ್ನ, ರಾಬ್ರಿ, ಡೆಕಾಯಿಟಿ ಸೇರಿದಂತೆ ಅಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು, ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು, ಡ್ರಗ್ ಪೆಡ್ಲಿಂಗ್ ಮತ್ತೆ ಕನ್ಸಂಪ್ಷನ್ ಪ್ರಕರಣಗಳು, ಎಲ್ಲಾ ಸಂದರ್ಭದಲ್ಲೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಆ ಪ್ರಕರಣದ ಅಗತ್ಯತೆಗೆ ಮತ್ತು ಕಾನೂನಾತ್ಮಕವಾಗಿ ಸಮಗ್ರ ತನಿಖೆ ಮಾಡೋದ್ರ ಮುಖಾಂತರ ಅಗತ್ಯ ಕಾನೂನು ಕೈಗೊಂಡಿದ್ದಾರೆ. ಅದ್ರ ಜೊತೆಗೆ ಸುಮಾರು ಒಂದ್ ಸಾವಿರದ ನಾನೂರ ಎಪ್ಪತ್ತು ಜನರ ಮೇಲೆ ಮುಂಜಾಗ್ರತಾ ಕ್ರಮ, ಅಂದ್ರೆ ಈ ಹಿಂದೆ C R P C one nought seven one ten ಅಂತ ತಮಗೆಲ್ಲ ಪಾಪ್ಯುಲರ್ ಗೊತ್ತಿದೆ. ಈಗ ಬಿ ಎನ್ ಎಸ್ ಎಸ್ ಅಲ್ಲಿ ಬೇರೆ ಕಲಂಗಳಲ್ಲಿ ಇದೆ, ಆದ್ರೆ ಅವನ್ನ ಮುಂಜಾಗ್ರತಾ ಪ್ರಕರಣಗಳು ಅಂತ ಕರೀತಾರೆ. ಅಷ್ಟು ಜನಗಳನ್ನ ಮುಂಜಾಗ್ರತಾ ಕ್ರಮ ಏನಕ್ಕೆ ಅಂದ್ರೆ ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಮತ್ತೆ ಯಾವುದೇ ರೀತಿ ಸಾರ್ವಜನಿಕ ಶಾಂತಿ ಭದ್ರತೆಗೆ ಸುರಕ್ಷತೆಗೆ ಭಂಗ ಮಾಡಬಾರ್ದು ಅಂತದ್ದು. ಬೈಂಡಿಂಗ್ ಓವರ್ ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ, ಆ, ಯಾರೋ ಒಬ್ರು ಚುನಾಯಿತ ಪ್ರತಿನಿಧಿಗಳ ಒಂದು ಶ್ಯೂರಿಟಿ ಬೇಕು, ಗವರ್ಮೆಂಟ್ ಎಂಪ್ಲಾಯಿ ಶ್ಯೂರಿಟಿ ಬೇಕು, ಈ ತರ ಬೇರೆ ಬೇರೆ ಕಂಡೀಷನ್ಸ್ ಹಾಕ್ಬಿಟ್ಟು ನಾವು ಬೈಂಡಿಂಗ್ ಓವರ್ ಮಾಡಿಸುವಂತದ್ದು ಕೂಡ ಮಾಡಿದ್ವಿ. ಮುಂದುವರೆದು ಹಲವಾರು ಅಪರಾಧಿಗಳು ನಿರಂತರವಾಗಿ ರೂಢಿಗತ ಅಪರಾಧಿಗಳ ರೀತಿಯಲ್ಲಿ ಮಾರ್ಪಟ್ಟಿರುವಂತದ್ದು ಮತ್ತೆ ಇಷ್ಟೆಲ್ಲ ಮಾಡಿದ್ದಾಗ್ಯೂ ಕೂಡ ಮತ್ತೆ ಮತ್ತೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತದ್ದು ಕಂಡು ಬಂದರ ಹಿನ್ನೆಲೆಯಲ್ಲಿ ನಾವು ಗಡಿಪಾರು ಪ್ರಕ್ರಿಯೆಯನ್ನ ಮಾಡಬೇಕು ಅಂತಂದು ಕಳೆದ ಎರಡು ಮೂರು ತಿಂಗಳಿಂದ ನಿರಂತರವಾದ ಒಂದು ಪ್ರೊಸೀಡಿಂಗ್ಸ್ ಅನ್ನ ಮಾಡ್ತಾ ಇದ್ವಿ. ಅದರಲ್ಲಿ ಒಟ್ಟು ನಲವತ್ತೈದು ಆರೋಪಿಗಳ ವಿರುದ್ಧ ಗಡಿಪಾರು ಆದೇಶವನ್ನ ನಾವು ಮಾಡಿದ್ದೇವೆ. ಗಡಿಪಾರು ಮಾಡಿರುವಂತವ್ರನ್ನ ಬೀದರ್, ಗುಲ್ಬರ್ಗ, ಯಾದಗಿರಿ, ದಕ್ಷಿಣ ಕನ್ನಡ ಮತ್ತು ಚಾಮರಾಜನಗರ ಜಿಲ್ಲೆಗಳಿಗೆ ಅದರ ಒಂದು ನಿರ್ದಿಷ್ಟ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಗಡಿಪಾರು ಮಾಡಿರುವಂತದ್ದು ಕಂಡು ಬಂದಿದೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಡಿಸಿಪಿಗಳು, ಎಸಿಪಿಗಳು ಮತ್ತು ಇನ್ಸ್ಪೆಕ್ಟರ್ಗಳು ಮತ್ತು ಸಾಕಷ್ಟು ಜನ ಸಿಬ್ಬಂದಿಗಳು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಇದರಲ್ಲಿ ಅವರು ರೂಢಿಗತ ಅಪರಾಧಿಗಳಿರ್ಬೇಕು ಮತ್ತೆ ಇಮಿಡಿಯೇಟ್ ಬ್ಯಾಕ್ ಗ್ರೌಂಡ್ ಇಪ್ಪತ್ನಾಲ್ಕರ ಪ್ರಕರಣಗಳಿರ್ಬೇಕು ಮತ್ತೆ ಅವರಿಂದ ಅಲ್ಲಿ ಕಂಪ್ಲೇಂಟ್ಸ್ ಇರ್ಬೋದು, ವಿಕ್ಟಿಮ್ಸ್ ಇರ್ಬೋದು, ವಿಟ್ನೆಸಸ್ ಇರ್ಬೋದು ಅಥವಾ ಜನರಲ್ ಸಾರ್ವಜನಿಕರಿಗೆ ತೊಂದರೆ ಇದೆ ಅನ್ನುವಂಥದ್ದು ಸಾಬೀತಾಗಬೇಕು. ಇದೊಂದು ಮ್ಯಾಜಿಸ್ಟೀರಿಯಲ್ ಆರ್ಡರ್ ಇರುತ್ತೆ. ನಮ್ಮ ಡಿ ಸಿ ಪಿ ಅವರಿಗೆ ಆ, ಪದ ಪ್ರದತ್ತವಾಗಿರುವಂತಹ ಒಂದು ಮ್ಯಾಜಿಸ್ಟೀರಿಯಲ್ ಪವರ್ಸ್ ಯೂಸ್ ಮಾಡಿ ಒಂದು ಎಕ್ಸ್ಟರ್ನ್ಮೆಂಟ್ ಆರ್ಡರ್ ನ ಮಾಡಲಾಗಿದೆ. ಸಾಕಷ್ಟು ಜನರ ಪಟ್ಟಿ ಕೂಡ ಇನ್ನೂ ಇದೆ. ಅದರಲ್ಲಿ ಸುಮಾರು ಜನ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ, ಸುಮಾರು ಜನ ಆ, ನಾಪತ್ತೆ ಆಗಿದ್ದಾರೆ, ಈ ನಮ್ಮ ಅವಳಿ ನಗರದ ವ್ಯಾಪ್ತಿ ಬಿಟ್ಟು ಹೊರಗಡೆ ತಲೆಮರೆಸ್ಕೊಂಡಿದ್ದಾರೆ, ಮತ್ತೆ ಬೇರೆ ಬೇರೆ ಕಡೆ ಇರುವಂತಹ ಅಫೆಂಡರ್ಸ್ ಕೂಡ ಇದ್ದಾರೆ. ಅಂತವ್ರನ್ನೆಲ್ಲ ಇವಾಗ ಹುಡುಕುವಂತದ್ದು, ಐಡೆಂಟಿಫೈ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಅವ್ರು ಸಿಕ್ಕಂಗೆ ಸಿಕ್ಕಂಗೆ ಇನ್ನು ಗಡಿಪಾರ ಆದೇಶದ ಸಂಖ್ಯೆಯನ್ನ ಹೆಚ್ಚಳ ಮಾಡ್ತೀವಿ. ಮುಂದುವರೆದು ಇದಕ್ಕಿಂತ ಗಂಭೀರ ಪ್ರಕರಣಗಳಲ್ಲಿ ತೊಡಗಿಸ್ಕೊಂಡಿರುವಂತಹ ಆರೋಪಿಗಳ ಮೇಲೆ ನಾವು ಗೂಂಡಾ ಕಾಯ್ದೆಯನ್ನು ಹಾಕುವಂತದ್ದು ಕೂಡ ಪ್ರಪೋಸ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ಆ- ಆ ಒಂದು ಹೆಡ್ಡಲ್ಲಿ ಕೂಡ ಅಫೆನ್ಸಸ್ ಇದ್ದಂತವ್ರು ಯಾರು ಎಲಿಜಿಬಲ್ ಇದ್ದಾರೆ ಅಂತವ್ರ ಮೇಲೆ ಗೂಂಡಾ ಕಾಯ್ದೆಯನ್ನು ಕೂಡ ಹಾಕಲಾಗುತ್ತೆ.
ಗಡಿಪಾರು ಮಾಡಿದಂತ ಸಂದರ್ಭದಲ್ಲಿ ಎಲ್ಲಿಗೆ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು ಅವ್ರು. ಯಾವ ಜಿಲ್ಲೆಯಲ್ಲಿ, ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆದೇಶ ಆಗಿರುತ್ತೋ ಅಲ್ಲಿರ್ಬೇಕು. ಅದನ್ನ ನಿರಂತರವಾಗಿ ನಾವು ತಪಾಸಣೆ ಮಾಡುವಂತದ್ದು ಮಾಡ್ತಾ ಇರ್ತೀವಿ. ನಾಮಕೆ ವಾಸ್ತೆ ಮಾಡಿ ಸುಮ್ಮನೆ ಒಂದು ಪ್ರಕ್ರಿಯೆ ಅಂತ ಮುಗಿಸಲ್ಲ. ಇದು ಯಾವ ಸ್ಟೇಷನ್ ಇದೆ, ಯಾವ ಡಿಸ್ಟಿಕ್ ಇದೆ, ಆ ಡಿಸ್ಟಿಕ್ ಅಧಿಕಾರಿಗಳು ಮತ್ತು ಆ ಸ್ಟೇಷನ್ ಅಧಿಕಾರಿ ಸಿಬ್ಬಂದಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿ ಇಟ್ಕೊಂಡು ಅವರ ಅಲ್ಲಿಯ ಇರುವಿಕೆಯನ್ನ ಖಾತ್ರಿ ಮಾಡ್ಕೋತೀವಿ. ಅವ್ರ ಅಕಸ್ಮಾತ್ ಏನಾದ್ರು ಅಲ್ಲಿಂದ ಹೊರಗಡೆ ಬರ್ತಾ ಇದ್ದಾರೆ, ಬೇರೆ ಕಡೆ ಹೋಗ್ತಾ ಇದ್ದಾರೆ ಅಂತ ತಿಳಿದು ಬಂದ್ರೆ, ಎಕ್ಸ್ಟರ್ನ್ಮೆಂಟ್ ಆದೇಶದ ಉಲ್ಲಂಘನೆ ಅಂತ ಅಂದ್ಬಿಟ್ಟು ಅವ್ರನ್ನ ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾ- ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತ ಅಧಿಕಾರ ಕೂಡ ನಮ್ಮ ಮ್ಯಾಜಿಸ್ಟ್ರೇಟ್ ಮ್ಯಾಜಿಸ್ಟ್ರಿಯಲ್ ಪವರ್ಸ್ ಇರುವಂತ ಡಿ ಸಿ ಪಿ ಇರುತ್ತೆ. ಹಾಗಾಗಿ ಅದ್ ಮಾಡ್ತೀವಿ. ಏನ್ ಆದೇಶ ಮಾಡಿದ್ರೆ ಇದು ಆರು ತಿಂಗಳ ಕಾಲ ಚಾಲ್ತಿಯಲ್ಲಿರುತ್ತೆ. ಹಂಗಾಗಿ ಅದನ್ನ ಪಾಲನೆ ಮಾಡ್ಬೇಕು. ವೈಲೇಷನ್ ಕಂಡು ಬಂದಂತ ಸಂದರ್ಭದಲ್ಲಿ ಅವರ ಅಕ್ಕಪಕ್ಕದ ಮನೆಯವರು ಇರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಗಳು, ಮಾಧ್ಯಮದವರು, ಯಾರಿಗಿದ್ರ ಬಗ್ಗೆ ತಿಳಿಯುತ್ತೆ ಅವ್ರು ಮಾಹಿತಿ ನೀಡಿದ್ರೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಳಿಕ್ಕೆ ನಾವು ಸಿದ್ಧರಿದ್ದೇವೆ. ಯಾರು ಹೇಳಿಲ್ಲ ಅಂದ್ರೆ ನಿರಂತರವಾಗಿ ನಾವು ವಾಚ್ ಮಾಡುವಂತ ಕೆಲಸ ಮಾಡ್ತೀವಿ.